ಇವತ್ತೇನು ನಾಷ್ಟ ಮಾಡ್ಲಾರ್ದ ಬಂದೀನಿ ರೀ ನಾನು, ಹಿಂಗಾಗಿ. ಅಪ್ಪಿ ಅಪ್ಪಿ ಸ್ವಲ್ಪ ಇಡ್ಲಿ ತಮ್ಮ, ಬಸ್ ಹೋಗುತ್ತೆ, ಉದ್ದಿಬೇಳೆ ಬಸ್, ಇಡ್ಲಿ ಲಗುನ್ ತೊಂಬಾಯಪ್ಪ. ತಮ್ಮ thank you, ಧನ್ಯವಾದಗಳಪ್ಪಿ. ಹಾಂ, ಅಲ್ಲ ಮಲಿಕ್ ಪರವಾಗಿಲ್ಲ. ಅಬ್ಬ ಅಬ್ಬ.
ನೌಕರಿ ಅಂತ ನೋಡಿ.
ಆ ಹೊಲ ಐತಿ ಅವ್ರ ಆರು ಎಕರೆ ಹೊಲ ಐತಿ, ಮನಿ ಅದಾವು.
ಅಲ್ಲ, ಹೊಲ ಅದು ಹೊಲ.
ಐದು ಎಕರೆ ಹೊಲ.
ಅಮ್ಮ, ನೀವು ಒಂದು ಕೋಟಿ ಬೆಳೆದ್ರು ನೌಕರಿ ಕೇಳ್ತಾರ.
ಅವ್ರು ಹೊಲಕ್ಕೆ ಹೋಗುವಂಗಿಲ್ಲ, ಅವ್ರು ಸಾಲಿ ಕಲ್ತ್ರಿ ಇವ್ರ ನೌಕರಿ ಕೊಡಿಸ್ತಾರ. ತಗೊಂಡ್ ವಾರ ಕೊಡ್ತಾರ.
ಅಲ್ಲ, ಈಗ ಹೊಲ ಇದ್ದವ್ರ ಕನ್ಯೆ ಸಿಗೋಲ್ಲನ್ರಿ?
ಯಾವ ಮಂದಿ ಯಾವ ಮಂದಿ ರೀ?
ಹೊಲ ಇದ್ದವ್ರಿಗೆ ಕನ್ಯೆ ಸಿಗೋಲ್ಲು
ಬನ್ನಿಗಿರಿ ಕನ್ಯೆ ಸಿಗೋಲ್ರಿ ನೋಡಿ.
ಬಣಿಜಿಗಾರ ಅಂದ್ರೆ ಶೆಟ್ರಪ್ಪಿ,
ಅಲ್ಲ?
ಆ
ಶೆಟ್ರ.
ಯಾಕೆ ಹಂಗೆ ಮಾಡ್ತಾರ ಗೊತ್ತಿಲ್ಲ, ಬರೀ ನೌಕರಿ ಅಂತಾರ.
ಗೊತ್ತಿಲ್ರಿ. ನೌಕರಿ ಅಂತ.
ತಪ್ಪ್ರಿ ಅದು, ಹಂಗೆ ಮಾಡಬಾರ್ದ್ರಿ.
ಈಗೀಗ ನಡ್ದೈತ್ ಬಿಡ್ಬೆ.
ಹ್ಞೂ ಸ್ವಲ್ಪ ಹೊತ್ತು ಸರಿ ಅಕ್ಕಾರ.
ಮೊದ್ಲಕ್ ಯಾರು ಒಕ್ಕಲಿಗಾರ ಮಾಡ್ಕೊಂಡೇ ಇಲ್ಲ, ಏನ್ ಬಾಳೆನ ಮಾಡಿಲ್ಲ ನಾನು.
ಆರ್ ಎಕರೆ ಹೊಲ ಐತ್ರಿ. ಮತ್ತ ಇಬ್ರ ಅಂತಂಬ್ರು ಸೊಸಿ ಗಿರೇ ಸೊಸಿ ನೌಕರಿ ಕೊಡ್ತಾರ.
ಇವ ಅದ ನೋಡಿ ಸೀಟ್ಗೇನ್ ದಾಡಿ ಕುಂದ್ರ ಇಲ್ಲದ ಬಾ.
ಇವ್ರ ಒಂದ್ ಸಣ್ಣಗೂ ನೌಕರಿ ಒಂದೈತಿ ಯಾವಾಗ
ಹ್ಞೂ ಅಲ್ಲ, ಹೊಲ ಇದ್ರೂ ಕನ್ಯೆ ಕೊಡವಲ್ರು. ಹೆಂಗೆ ಮಾಡೋದು ಈಗ ಅವ್ರಿಗೆ? ಅವ್ರಿಗೆ ಟ್ರೈನಿಂಗ್ ಕೊಡಬೇಕು, ಹೆಣ್ಣಿನ ಮನೆಯವ್ರಿಗೆ ಟ್ರೈನಿಂಗ್ ಕೊಡಬೇಕು.
ಮತ್ತ ಈಕೆ ಗುರುಪಾದಪ್ಪರ ಮತ್ತೆ ಯಾರು ಸಾಯ್ತಾನೆ ಇದಾಗ ಕಡೆ ಕಲಕ್ ಇಲ್ಲೇ ಬಿಟ್ಟ
ಅಲ್ಲ, ಈಗ ನೌಕರಿ ನೌಕರಿ ಅಂತಾರಲ್ಲ, ಅನ್ನ ನೀರು ಬೆಳೆಯೋರು ಯಾರು?
ಅವರು ನೌಕರಿದಾರ ನೋಡ್ಕ್ಯಾಡಿದ್ರಪ್ಪಿ.
ಅಲ್ಲ, ಅನ್ನ ನೀರು ಬೆಳೆಯೋರು ಯಾರು?
ಯಾರು ಬೆಳಿಬೇಕ್ರಿ ಅದನ್ನ?
ಹಾಂ, ಅದ ಅಲ್ಲ, ಅವ್ರು ಬೆಳೆದ್ಮೇಲೆ ನಾವು ತಿಂತೀವಿ.
ಪಕ್ಕದ ಬೆಳೆದ್ರೆ
ಆ
ಗುರುಪಾದಪ್ಪ ಎಷ್ಟು ಮರಗಿದ
ನಾವು ತಿಂತೀವಿ.
ಹಾಂ, ಮತ್ತು ಅವರ ಬ್ಯಾಡ ಅಂತಂದ್ರೆ?
ಊರಾಗ ಮನಿ
ಅಲ್ಲ, ಅನ್ನ ನೀರು ಬೆಳಿಲೆ ಕಟ್ಟೋದು
ನಮ್ಮೂರ
ಹಾಂ,
ಪಗಾರ ಇರ್ತೈತಲ್ಲ, ಅದನ್ನ ತಗೊಂಡ್
ಅವ್ನ ಮಗ ಇದೆ.
ಪಗಾರ ಇದ್ರು ಅಲ್ರಿ, ಬೆಳೆದ್ರೆ ತಿಂತೀರಿ ನೀವು. ರೊಕ್ಕ ರೊಕ್ಕ ತಗೊಂಡು ಏನ್ ಮಾಡ್ತೀರಿ? ಬೆಳೆದ್ರ ರೊಕ್ಕ ರೊಕ್ಕ ಅದೇ.
ಅದನ್ನ ಲೆಕ್ಕ ಹಾಕೋದಿಲ್ಲ.
ಬೆಲ್ದ ಅಂಬರೀಷ್ ಅವನ್ ಮತ್ ದಿನ ಕೊಡ್ಬೇಕಂದಿದ್ರು ಅವ್ರು.
ಬೆಲ್ದಂಬ್ರಪ್ಪ
ಯಾ ಯಾವ್ದ್ರಿ ನಿಮ್ದು? ನಿಮ್ಮ ಕಾಸ್ಟ್ ಯಾವ್ದು ಹೇಳ್ರಿ, ನಾನಾ ಹುಡುಕ್ತೀನಿ ನಿಮ್ಮ ಹುಡುಗ ಕನ್ಯೆ.
ಅವ್ರ ಅಮ್ಮನ ಫಾದರ್ ಮಾವ
ನಿಮ್ಮ ನಿಮ್ಮ
ಕಮ್ಮತಿಗೆ ನೋಡ್ರಿ.
ಏ ಆಯ್ತು,
ಮಗಗೇನ್ರಿ?
ಬೆಲ್ದಾರ
ಗುಲಾಪುರ.
ನಾ ನಿಮ್ಮ ಮಗ ಮದುವೆ ಮಾಡಿಸ್ತೀನಿ, ಸುಮ್ಮನಿರಿ, ನಾನೇ ಮಾಡಿಸ್ತೀನಿ. ಯಾರು ಕೊಡೋದಿಲ್ಲ ನೋಡ್ತೀನಿ ನಾನು. ಏನ್ರಿ?
ಒಂದ್ ನಿಮ್ ಚೀಟಿ ಕೊಡ್ರಿ, ಒಂದ್ ನಂಬರ್.
ಹಾಂ, ತೊಗೊಂಡು ಫೋನ್ ನಂಬರ್ ಫೋನ್ ತೊಂಬರಿ ಇಲ್ಲಿ, ಫೋನ್ ತೊಂಬರಿ ಈಗ. ಏ ತಡ್ರಿ ಅಕ್ಕಾರ, ಈಗ ನಾ ಏನಂತೀನಿ ಅಂದ್ರೆ ಇದು ಹ್ಞೂ ಇಲ್ಲ ತಡ್ರಿ ಚಿಗೋರ,
ಪೆನ್ ಐತ್ ನೋಡ್ರಿ ಸಾಹೇಬ್ರ, ಪೆನ್ ಐತ್ ನೋಡ್ರಿ ನಂಬರ್.
ನೌಕರಿದ.
ಈಗ ನಾನು ನೀವು ಮಾತಾಡೋದನ್ನ ವಿಡಿಯೋ ಮಾಡಿ ಎಲ್ಲರಿಗೂ ಬಿಡುನು, ಎಲ್ಲಾ ರೈತರ ಮಕ್ಕಳಿಗೂ ಹೆಲ್ಪ್ ಆಕೈತಿ.
ಯವ್ವ ಬೇಡ.
ಇಲ್ಲ ರೀ, ಈಗ ನಿಮ್ಮ ಮಗಗ ಒಟ್ಟ ರೈತರ ಮಕ್ಕಳಿಗೆ ಕನ್ಯೆ ಸಿಗಲ್ಲು, ಹೌದಿಲ್ಲ? ಈಗ ನಾ ಏನಂತೀನಿ, ಈ ಒಂದು ವಿಡಿಯೋದ ಮೂಲಕ ಸಾರ್ವಜನಿಕರಲ್ಲಿ ನಾ ಏನ್ ವಿನಂತಿ ಮಾಡ್ಕೋತೀನಿ ಅಂತಂದ್ರ, ರೈತರು ಬೆಳೆದ ಮೇಲೆನೆ ನಾವು ಊಟ ಮಾಡ್ತೀವಿ, ಹೌದಿಲ್ರಿ? ಅವ್ರ ಮಕ್ಕಳಿಗೆ ನೀವು ಕನ್ಯೆ ಕೊಡ್ಲಿಕ್ಕಂತಂದ್ರ ಅವ್ರು ಒಂದ್ ದಿವ್ಸ ಕನ್ಯೆ ಸಿಗ್ಲಾರ್ದ ಸೂಸೈಡೋ ಏನೋ ಮಾಡ್ಕೊಂಡು ಎಲ್ಲಾರು ಸಾಯ್ತಾರ ಅಂತ ತಿಳ್ಕೊ ರೈತರು. ಮುಂದೆ ಹೊಲ ಎಲ್ಲ ಬೀಳ್ ಬೀಳ್ತಾವ, ಹೌದಿಲ್ರಿ? ಹಿಂಗಾಗಿ ದಯವಿಟ್ಟು ಹೆಣ್ಣಿನ ಪಾಲಕರಾದವರು ಈ ತರ ಎಲ್ಲ ಮಾಡಬಾರ್ದು ಅಂತ ನಾ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೋತೀನಿ ರೀ. ಎಲ್ಲರಿಗೂ ಬಿಡ್ತೀನಿ ರೀ ಗ್ರೂಪ್ನಾಗ. ಹಾ ರೈತರಿಗೆ ಮೊದ್ಲು ನಾವು ರೆಸ್ಪೆಕ್ಟ್ ಕೊಡೋನು, ಅವ್ರಿಗೆ ರೆಸ್ಪೆಕ್ಟ್ ಕೊಟ್ರೆ ನಾವೆಲ್ಲರೂ ಇವತ್ತು ಉಳಿತೀವಿ, ಅವರಿಂದನೇ ನಾವು ಅನ್ನ ತಿಂತೀವಿ ಇವತ್ತ. ಹಿಂಗಾಗಿ ದಯವಿಟ್ಟು ಯಾರು ಹೆಣ್ಣಿನ ಪಾಲಕರಾದವರು ಒಳ್ಳೆಯ ಗುಣ ಇದ್ರೆ ಸಾಕು, ಅವನು ಹೊಲ ಇರ್ಲಿ ಅಥವಾ ಅವನು ಸಾಲಿ ಕಲೀಲಿ ಬಿಡ್ಲಿ, ನೌಕರಿ ನೌಕರಿ ಅಂತ ಹೋಗಬೇಡ್ರಿ ಅಂತ ನಂದೊಂದು ಸಾರ್ವಜನಿಕರಲ್ಲಿ ವಿನಂತಿ ರೀ. ಹಾಂ ರೀ, ಈ ಗ್ರೂಪಿಗೆ ಬಿಡ್ತೀನಿ ರೀ, ಇದನ್ನ ಎಲ್ಲರಿಗೂ ಬಿಡ್ತೀನಿ. ಈಗ ನಿಮ್ಮ ಒಂದು ಏನಪ್ಪಾ ಅಂತಂದ್ರೆ ಬಿಬಿ ಜಾನ್ ರೀ, ಏನ್ರಿ ನನಗೆ ಏನು ನೋವಾಗೈತಂದ್ರ,
ಬರ್ದ್ ಬಿಡ್ರಿ, ನಮ್ಗೆ ಗೊತ್ತಾಗಲ್ರಿ.
ಬಿಬಿ ಜನ
ಮೊನ್ನೆ ಒಬ್ರು ಬಸ್ನ್ಯಾಗ ರೀ, ಇಷ್ಟೊತ್ನ್ಯಾಗ ಬಸ್ ಹತ್ತೀನಿ ರೀ ನಾನು. ಸರ್ ಕುಂದಿರ್ತಾರೇನ್ರಿ ಇಲ್ಲಿ? ಸರ್ ಕುಂದಿರ್ತೀರೇನ್ರಿ ಸರ್? ಇಲ್ಲಿ ಕುಂದಿರ್ತೀರಿ ಸರ್? ಹಾಂ, ಏನ್ರಿ ಒಬ್ರು ಅಜ್ಜಾರ್ರಿ, ಎಪ್ಪತ್ತು ವರ್ಷ ಅಜ್ಜಾರು ಕಣ್ಣಾಗ ನೀರು ಹಾಕಾಕುಂತಾರ ಅವ್ರು ಬಾಜುದವ್ರು ಹೆಣ್ಮಕ್ಳು ಹೇಳ ಮುಂದೆ. ನಾನೇನಂದೆ, ಏನಾಗೈತ್ರಿ, ಎದಕ್ಕೆ ಕಳಾವ್ತಾರ್ರಿ ಕಾಕಾರ ಅಂತಂದೆ. ಯವ್ವ ಸೊಸಿ ಮಗ ಏನೋ ಹೊರಗೆ ಹಾಕ್ಯಾರಂತ, ಹದಿನೈದು ದಿವ್ಸ ಊಟ ಹಾಕಿಲ್ಲ ಅಂತಂದ್ರೆ. ಹ್ಞೂ ಹದಿನೈದು ದಿವ್ಸ ಆಗೈತಂತ ಊಟನ ಮಾಡಿಲ್ಲಂತ. ಶಟ್ಕೊಂಡು ಅರ್ಬಿ ತೊಗೊಂಡು ಹೊರಗೆ ಬಂದ್ರ, ಅರ್ಬಿ ತೊಗೊಂಡಲ್ಲ ಶಟ್ಕೊಂಡು ಹೊರಗೆ ನಾ ಹೊಂಡ್ ಹೊಕ್ಕಿ ನೋಡಂತಂದ್ರ ಅವ್ರ ಮಗ ಬಂದು ಒಂದ್ ಜೋಡ್ ಅರ್ಬಿ ಇಟ್ಟು ಹೊಕ್ಕಾನಂತ್ರಿ ಆಟೋದಾಗ ಬಂದು.
ನೋಡ
ಹಾಂ, ಅವರು ಹದಿನೈದು ದಿವ್ಸ ಆಗೈತೆ ಅಂತ ಊಟ ಮಾಡಿಲ್ಲ ಅಂತ ಮನ್ಯಾಗ. ಹ್ಞೂ, ಎಷ್ಟಂದ್ರೆ ಎರಡು ಕೂರಿಗೇನೋ ಹೊಲ ಐತೆ ಅಂತ, ಒಬ್ಬನೇ ಮಗ ಅಂತ.
ನೋಡಲ್ಲಿ.
ಅವರು ಅಳ್ಕೊಂತ ಹೋದ್ರು, ಅವ್ರು ಹಿರೇ ಮನುಷ್ಯರು, ಅವ್ರು ಎಪ್ಪತ್ತು ವರ್ಷದವ್ರಿ.
ಹೌದು ಹೌದು.
ಅದಕ್ಕೆ ನನಗೆ ಏನು ಅನ್ನಿಸ್ತಂದ್ರ, ನಾ ಅದನ್ನ ಅಂತೀನಿ, ಈಗ ಅದನ್ನ ನಾ ವಿಡಿಯೋ ಮಾಡ್ಕೊಂತ ಮಾತಾಡಕೊಂತೀನಿ, ನನ್ನ ಕಡೆ ಮುಖ ಮಾಡಿ ನಾನು ನಾನು ಏನು ವಿನಂತಿ ಮಾಡ್ಕೊತೀನಿ ಅಂದ್ರೆ, ತಂದೆ ತಾಯಿ ಮಾಡಿದ ಆಸ್ತಿ ಬೇಕು ಸೊಸೆಯರಿಗೆ, ಬೀಗರಿಗೆ, ಅವ್ರು ಮಾಡಿದ ಮನಿ ಬೇಕು.
ಹಾಂ ಹಾಂ ಬಸ್ ಹೌದು. ಹಾಂ
ಈಗ ಎಷ್ಟು ಕಷ್ಟಪಟ್ಟು ನೀವು ಹೊಲ ಮಾಡಿರ್ತೀರಿ, ಎಷ್ಟು ಕಷ್ಟಪಟ್ಟು ಮನಿ ಮಾಡಿರ್ತೀರಿ ನೀವು.
ಹಾಂ ಹೌದು
ಆ ನೀವು ಕಷ್ಟಪಟ್ಟು ಈಗ ಸೊಸಿ ತರ್ಬೇಕಂದ್ರೆ ನಿಮ್ಮ ಪರ್ಮಿಷನ್ ಇದ್ಮೇಲೆ ಸೊಸಿ ಬಂದಿರ್ತಾಳ, ಹೌದಿಲ್ರಿ?
ಹೌದು ಹೌದು.
ನೀವು ನೀವು ಪರ್ಮಿಷನ್ ಕೊಡ್ಲಿಕ್ಕಂದ್ರೆ ಆ ಸೊಸಿ ಹೆಂಗ್ ಬರ್ತಾಳಕಿ?
ಹಾಂ
ಮತ್ತೆ ನಿಮ್ಮನ್ನ ಬಂದ ಕೂಡಲೇ ನಿಮ್ಮನ್ನ ಹೊರಗೆ ಹಾಕ್ತಾರಂದ್ರಿ ಇವರು.
ಹಾಂ
ಆ ಅದಕ್ಕೆ ನಾನು ಒಂದು ಈ ಒಂದು ವಿಡಿಯೋದ ಮೂಲಕ ನಾ ಏನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊತೀನಿ ಅಂದ್ರೆ, ದಯವಿಟ್ಟು ಹಿರಿಯ ಮನುಷ್ಯರಿಗೆ ರೆಸ್ಪೆಕ್ಟ್ ಕೊಡ್ರಿ. ಅವ್ರು ಎಷ್ಟು ಒಂದ್ರು ಒಂದ್ ಹೊತ್ತು ಎರಡು ಹೊತ್ತು ತಿಂದು ಆಸ್ತಿ ಮಾಡಿರ್ತಾರ, ಒಂದ್ ಹೊತ್ತು ಎರಡು ಹೊತ್ತು ತಿಂದು ಕೊಟ್
ಹೌದು
ನಮ್ದೊಂದು ಜನ್ನೂರ್ ಕೊಟ್ಟು
ಕೊಟ್ರಿಲ್ರಿ ಸರ್, ನೀವು ಕೊಟ್ರಿಲ್ರಿ? ಇಲ್ರಿ ಸರ್, ಕೊಡ್ರಿ.
ಜನ್ನೂರ್.
ಹಾ, ಅವರು ಜೀವನ ಪರ್ಯಂತ ಆ ಮನಿಯೊಳಗೆ ಇರ್ಬೇಕಂತ ಮನಿ ಕಟ್ಟಿಸಿರ್ತಾರ, ಜೀವನ ಪರ್ಯಂತ ಆ ಆ ಹೊಲದಾಗ ಇರ್ಬೇಕಂತ ಗಿಡ ಹಚ್ಚಿರ್ತಾರ, ಬೆಳೆದಿರ್ತಾರ.
ಹೌದು.
ಅವ್ರಿಗೆ ಬಂದ ತಕ್ಷಣ ಅವ್ರನ್ನ
ಹಾಂ, ಕೊಟ್ಟಿಲ್ಲಲ್ರಿ.
ಅವ್ರ ಹೊರಗೆ ಹಾಕಿ
ಮುದ್ದೆ ಮಾಡ್ಕೊಳ್ರಿ, ಮುದ್ದೆ ಬಾಡ್ರಿ.
ಮಗ ಸೊಸಿ ಅನ್ನೋರು ಅವ್ರ ಜೋಡಿ ದುರ್ವರ್ತನೆ ಮಾಡ್ತಿರಲ್ಲ, ಇದು ಎಷ್ಟು ಸರಿ ಅಂತ. ಅದಕ್ಕೆ ದಯವಿಟ್ಟು ಆ ಥರ ಮಾಡಬೇಡ್ರಿ, ಹಿರಿಯರ ಭಾವನೆಗಳಿಗೆ ತೊಂದರೆ ಕೊಡಬೇಡ್ರಿ ಅಂತ ನಾನೊಂದು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೋತೀನಿ ರೀ. ಯಾಕಂದ್ರೆ ನೀವು ಮುಂದೆ ಒಂದ್ ದಿವ್ಸ ನೀವು ಹಿರಿಯರಾಕಿರಿ, ಇವತ್ತು ಸಣ್ಣವ್ರು ಇರ್ಬೋದು, ನಾಳೆ ನೀವು ಒಂದ್ ದಿವ್ಸ ಹಿರಿಯರಾಕಿರಿ. ಹಿಂಗಾಗಿ ಯಾರಿಗೂ ಹಿರಿಯ ಮನುಷ್ಯರಿಗೆ, ತಂದೆ ತಾಯಿಗೆ ಮನಸ್ಸು ನೋಯಿಸಬೇಡ್ರಿ ಅಂತ ನಾವೊಂದು ಈ ವಿಡಿಯೋದ ಮೂಲಕ ಎಲ್ಲಾ ಸಾರ್ವಜನಿಕರಲ್ಲಿ, ಆ ಸೊಸೆಯಂದಿರಲ್ಲಿ ವಿನಂತಿ ಮಾಡ್ಕೋತೀನಿ ರೀ. ಯಾಕಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರ, ಒಂದೊಂದು ಹೊತ್ತು ಉಪವಾಸ ಇದ್ದವ್ರು ಆಸ್ತಿ ಮಾಡಿರ್ತಾರ ಅಂತ ಒಂದು ಅವ್ರ ಆಸ್ತಿ ಕಸ್ಕೊಂಡು ಅವ್ರ ಮನಿ ಕಸ್ಕೊಂಡು ನೀವು ಅವ್ರನ್ನ ಹೊರಗೆ ಹಾಕಿ ನೀವು ಬದುಕುದ್ರ ದೇವ್ರು ನಿಮ್ಮನ್ನ ಮೆಚ್ಚಲ್ಲ ಅಂತ ನಾನು ವಿನಂತಿ ಮಾಡ್ಕೋತೀನಿ ನೋಡ್ರಿ. ಕರೆಕ್ಟ್ ಐತಿಲ್ರಿ ಚಿಗೋರ?
ಕರೆಕ್ಟ್ ಐತೆ.
ಹ್ಮ್, ಅದೇ ಬಿಡುನಂತ ಎಲ್ಲರಿಗೂ ಗ್ರೂಪ್ನಾಗ ಬಿಡ್ತೀನಂತ ವಿಡಿಯೋ ನಾನು.
ಹಿರಿಯರ ಭಾವನೆಗಳಿಗೆ ಬೆಲೆ ಇಲ್ಲಾರ್ದಂಗ ಆಗೈತಿ ಈಗ. ಹಾ, ನನ್ ನಾ ಏನಂತೀನಿ, ಈಗ ಒಂದ್ ಬರೀ ಬಾಡಿಗೆ ಮನಿ ತಗೋರಿ, ಒಂದ್ ತಿಂಗಳ ಬಾಡಿಗೆಗೆ ಮೂರ್ ಸಾವಿರ ರೂಪಾಯಿ ಬಾಡಿಗೆ, ಒಂದ್ ತಿಂಗಳು ಫ್ರೀ ಕೊಡ್ತಾರ ನೋಡಿ, ಯಾರ ಕೇಳ್ರಿ.
ಯಾರು ಬರಂಗಿಲ್ಲ, ತಂದೆ ತಾಯಿನ ಯಾರು ಬಿಟ್ಟು ಬರಂಗಿಲ್ಲ.
ಅಲ್ಲ, ಬಾಡಿಗೆ ಮನೆಯವ್ರು ಬಿಡಲ್ಲ ನಮಗ, ಮತ್ತೆ ಜೀವನ ಪರ್ಯಂತ ಇರಾಕ ನಮ್ಮ ಮನ್ಯಾಗ ಬರ್ತಾರ ಅವ್ರು.
ಹಾ,
ನಿಮ್ಮ ಮನಿ ನಿಮ್ಮ ಆಸ್ತಿ ಮೇಲೆ ಹಕ್ಕು ತೋರಿಸ್ತಾರ ಅವ್ರು. ನಿಮ್ಗ ಅವ್ರು ನಿರ್ಲಕ್ಷ್ಯ ಮಾಡ್ತಾರಂದ್ರ ಬಂದು ಸ್ವಸ್ಥ್ಯಾರು ಮಕ್ಕಳನ್ನ ತಮ್ಮ ಕಡೆ ಮಾಡ್ಕೊಂಡು. ಆ ಇದು ಭಾಳ ಅಂದ್ರೆ ಭಾಳ ಅನ್ಯಾಯ ಇದು. ಇಲ್ಲಿಕಂದ್ರೆ ಬಡ ಬಡ ವೃದ್ಧಾಶ್ರಮದಾಗ ಬಿಡುದು ತಂದೆ ತಾಯಿನ.
ಅಲ್ಲೇ ಭಾಳ ಅಂತ ಮಂದಿನ ಐತಿ.
ಯಾವ ದೇವರು ಮೆಚ್ಚಲ್ರಿ ಇದನ್ನ.
ದೇವ್ರ ಮೆಸ್ತಾನ ಅಂತರ್ಗೆ ಮೆಸ್ತಾನ,
ಏನ್ ಮೆಚ್ತಾನ್ರಿ? ಒಂದ್ ಕಾಲಕ್ಕೆ ಅವ್ರನ್ನು ಕಳಿಸ್ತಾರ ಅವ್ರ ಮಕ್ಳು, ಕಳಿಸ್ತಾನ್ರಿ.
ಏನ್ ಕಳ್ತಾನ ಅಂತಾರ ಏನೋ ಬರಲ್ಲ. ದುಷ್ಟ ಮಂದಿನ ಐತ್ರಿ ಈಗ. ಏನ್ ಮಾಡಕ್
ಆದ್ರೂ ಭಾಳ ಕೆಟ್ಟೈತ್ರಿ, ಕಾಲ್ ಭಾಳ ಕೆಟ್ಟೈತಿ.
ಕೆಟ್ಟ ಕಾಲ ಇರೋಂಗೈತ್ರಿ.
ಹ್ಮ್,
ಮನುಷ್ಯರ್ ಕೆಡ್ಕೊಂತ ಬಂದಾರ್ರಿ.
ಹೌದು ಹೌದು ಹೌದು.
ಮನುಷ್ಯರ್ನ ಕೆಡಸು ಮಂದಿನ ಬಾಳ ಐತ್ರಿ.
ನೈತಿಕತೆ ಇಲ್ಲ ಎಲ್ಲಿಯೂ,
ನಾ ಮಾಡಿದ್ದ ಮಂದಿ ಬೆಣ್ ಕೊಡ್ರಿ.
ನೈತಿಕತೆ ಇಲ್ಲ.
ಹಾನ್ರಿ, ನಾ ಮಾಡಿದ್ದ ಮಾಡ್ತಾರ.
ಈಗ ನೀನ್ ನೋಡೊಬ್ರು ಮನ್ಯಾಗ ದೊಡ್ಡ ಶ್ರೀಮಂತರಂತ್ರಿ ಅವ್ರು, ಎಷ್ಟು ಮಂದಿ ಕೆಟ್ಟಾರ. ಮನ್ಯಾನ ಕೆಲಸ ಮಾಡೋರಿ ಹದಿನೈದು ಕೋಟಿ ಬಂಗಾರ ತಗೊಂಡೋಗ್ರಂತ ನೋಡು.
ದುಡ್ಡು ಮಾಡ್ಕೊಂತ
ತುಡು ಮನಿ ಕೆಲಸದವ್ರ. ಯಾರನ್ನ ನಂಬುದು ಯಾರನ್ನ ಬಿಡುದು? ಶ್ರೀಮಂತಿಕೆ ಬಂದ್ರ ಒಂದು ಸಂಕಟ, ಬಡತನ ಇದ್ರು ಒಂದು ಸಂಕಟ.
ಸಾಕ್ತಾರ.
ಹೆಂಗ್ ಬದುಕ್ಬೇಕು?
ಆ ಬಂಗಾರ ಇಷ್ಟ ತುಟ್ಟಿ ಬಿಡ್ರಿ ಅವ್ರು.
ಈಗ ಸಸ್ತಾ ಆಕೈತೆ ಅಂತ ನೋಡ್ರಿ ಅಂತಾರ್ರಿ.
ಯಾವಾಗ್ರಿ?
ಮೂವತ್ ಸಾವಿರ ಮೂವತ್ ಸಾವಿರ ಆಕೈತೆ ಅಂತ.
ಒಂದ್ ಮೂವತ್ ಸಾವಿರ ಅಲ್ಲ, ನಾವ್ ಒಂದ್ ಕೆಜಿ ಬಂಗಾರ ಕಿವಿಯಲ್ಲಿ ಬಿಟ್ಟಿರ್ತಿಲ್ಲ. ದುಡಿದು ಬಾಡಿಗೆ ಮನ್ಯಾಗ ಇರುದ, ಕೂಳ್ ತಿನ್ನೋ ಹೊಟ್ಟಿ ಕೂಳು, ಮೈಗೆ ಅರಿವಿ, ಎರಡ್ ದನ ಮೇಸ್ಕೊಂಬರುದು, ಅವಕ್ ನೀರ್ ತರುದು, ಕೂಳ್ ತರುದು, ಹಾಕೋದು.
ಆಮೀನ್ ನಿಮ್ಗ. ಹಾ ಹಾ ಹಾ
ನಾವು ಬಾಡಿಗೆ ಮನ್ಯಾಗ ಅದೀವಿ ಇವತ್ತು ಜಾಗ ಇಲ್ಲ ಏನು
ನೀವು ಒಂದ್ ಮಾತು ಹೇಳೇನ್ರಿ, ನಿಮ್ ಮನಸ್ಸು ಒಳ್ಳೇದೈತಿ ಅಂತಂದ್ರ ಸಾಕಷ್ಟು ಬಂಗಾರ ಹಾಕೊಂಡ ನೀವು ಸಾಯ್ತೀರಿ. ತಲೆಯಾಗ ಇಟ್ಕೋರಿ ಇದನ್ನ.
ಬಂಗಾರ ಬ್ಯಾಡ.
ಒಂದಿಲ್ಲ ಒಂದ್ ಇಲ್ಲ, ಒಳ್ಳೆ ಮನಸ್ಸಿಗೆ ದೇವ್ರು ಒಳ್ಳೆ ಮನಸ್ಸಿನ ಪ್ರಾರ್ಥನೆ ಎಂದೂ ಸುಳ್ಳು ಮಾಡಲ್ಲ ದೇವ್ರಿ.
ನನ್ನ ಜಾಗ ಸಿಕ್ಕ ಸಾಕಾಗೈತಿ. ಹಂಗ ಪುಕ್ಸಟ್ಲೆ ಕೊಡ್ತಾರ ಇಲ್ಲ ಅಷ್ಟ ಕೇಳ.
ಎಲ್ಲ ಎಲ್ಲ ಈಗ ಮನಿ ಕೊಡತ್ತಾರ ನೋಡ್ರಿ ಬಡವ್ರಿಗೆ.
ಅವ್ರು ಕೊಟ್ಟಿಲ್ಲವ ಅಲ್ಲಿ ಕಮಿಟಿ ಅರ್ಜಿ ಹಾಕಿಲ್ಲ.
ಅರ್ಜಿ ಅರ್ಜಿ ಹಾಕಿರಿಲ್ಲ?
ನಾಳೆಗೆ ಹೋಗಿ ಅರ್ಜಿ ಹಾಕಿ
ಅರ್ಜಿ ಹಾಕ್ರಿ, ಬಂದಾವ್ ನೋಡು.
ಇವತ್ತು ಹೋಗಿಂದ ಹಾಕಿ ಬರ್ತೀನಿ.
ಹ್ಮ್ ಹ್ಮ್ ಆನ್ಲೈನ್ದಾಗ ಕರ್ದಾರ ನೋಡ್ರಿ, ಬಡವ್ರಿಗೆ ಮನಿ ಕೊಡತ್ತಾರ ಸರ್ಕಾರದವ್ರು.
ಹ್ಞೂನ್ರಿ.
ಹಾ,
ಒಬ್ಬವ ಹುಚ್ಚ ಮಾಮ ಅದಾನ, ತಲಿ ಕೆಡ್ಸ ಅಣ್ಣಿನ ಜಾಸ್ತಿ ಸಂಬಂಧ ಕೈಕೆ ಬೇಕಿ. ಮೂರ್ ದನ ಅದಾವ, ಕಟ್ಕೊಂಡು ಸಂಸಾರ ಮಾಡ್ತೀವಿ ನೋಡ.
ಇಲ್ಲ, ಒಂದ್ ದಿವ್ಸ ನಿಮ್ದು ಚಲೋ ಆಕೈತಿ. ಈಗ ಮನಿ ಕೊಡತ್ತಾರ ನೋಡ್ರಿ ಸರ್ಕಾರದವ್ರು.
ಕೊಡಕತ್ತಾರ ರೀ.
ಹ್ಮ್ ಅರ್ಜಿ ಹಾಕ್ರಿ.
ಹಾ,
ರೇಷನ್ ಕಾರ್ಡ್ ಚಲೋ ಆಗ್ಯಾವ ಈಗ.
ಆಗ್ಯಾವ್ರ. ರೇಷನ್ ಕಾರ್ಡನ ಇಲ್ಲ ನಮ್ಗ.
ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ಮಾಡಕ್ ಚಲೋ ಮಾಡ್ರಿ, ಅದು ಚಲೋ ಆಗ್ಯಾವ ನೋಡ್ರಿ.
ಹಾ,
ಹ್ಮ್ ಎಲ್ಲಾ ಚಲೋ ಮಾಡ್ರಿ ನಿಮ್ದೆಲ್ಲ.
ಎರಡ್ ದಿನದಾಗ ಫೋನ್ ಹಚ್ತೀನ್ರಿ ನಿಮ್ಗ, ಎತ್ತಿರಿ.
ಆಯ್ತಾಯ್ತ್ರಿ.
ಆಯ್,
ಇಷ್ಟೆಲ್ಲ ಇದ್ರು ಎಷ್ಟು ನೋಡಕ ಕಳ ಆಯ್ತು ನೋಡ ಮುಖದ ಮೇಲೆ. ಹಾ, ಬಡವ್ರ ಮುಖದ ಮೇಲೆ ಕಳ ಇರ್ತೈತಿ ಯಾವಾಗ್ಲೂ, ಹೌದಿಲ್ಲ? ಯಾವ್ದೂ ಟೆನ್ಷನ್ ಇರಲ್ಲ, ತರಬೇಕು ಹೋಗ್ಬೇಕು ಅಂತೇಳಿ.
ನಾವ್ ಏನು ಮಜ್ಜಿಗೆ ಕಟ್ಟದ್ ಮಜ್ಜಿಗೆ ಮೊಸರು ಅನ್ನ ಸಾರು ಪಲ್ಯ ಪಲ್ಯ ಭಾಳ ಮಾಡಂಗಿಲ್ಲ.
ಹ್ಮ್ ಒಂದ್ ಒಂದ್ ದಿವ್ಸ ನಿಮ್ಮ ಮನೆಗೆ ಬರ್ತೀನಿ ಹೇಳ್ರಿ ನಾ.
ಮಜ್ಜಿಗೆ ಬರ್ರಿ.
ಹ್ಮ್ ನಿಮ್ಮ ಮನೆಗೆ ಕ ವರ ಕನ್ಯೆ ನೋಡ್ಕೊಂಡು ಆ ಹುಡುಗಿನ ಹಿಡ್ಕೊಂಡು ಬರ್ತೀನಿ.
ಹಾ, ಈ ಸಿಂಡಿ ತರ್ರಿ ಒಂದ್ ಪಳಿ ಪಳಿ ಇರ್ತೈತಿ, ಒಂದಿಷ್ಟು ನೀರ್ ಹಾಕ್ತಿವಿ, ಅದ್ರಾಗ ಒಂದ್ ಹಾಲು ಮಾಮಾಗ ಹಾಕ್ತಿವಿ.
ಹಾ ಹಾ ಎಷ್ಟು ಅದಾವ್ರಿ ಎಮ್ಮಿ?
ಮೂರ್ ಎಮ್ಮೆ ಅದಾವ್ರಿ.
ಹ್ಮ್
ಒಂದು ಕಟ್ಟೈತಿ, ಎರಡು ಇನ್ನ ಕಟ್ಟಿಲ್ಲ.
ಅಲ್ಲ, ಎಷ್ಟು ಹೆಣ್ಮಕ್ಳು ಎಷ್ಟು, ಗಂಡ್ಮಕ್ಳು ಎಷ್ಟು? ಹಾಂ,
ಅವ್ವ ನಾನು ಮಾಮ ಮೂರ್ ಮಂದಿ ಇದೀವಿ. ಬಾಡಿಗೆ ಮನೆಗೆ ಕಮ್ಮತಿಗೆ.
ಯಾವೂರು? ಕಮ್ಮತ್ಗಿ. ಒಂದ್ಸರಿ ಬರ್ತೀನಿ ಹೇಳ್ರಿ ನಾನು ನಿಮ್ಮ ಮನೆಗೆ ಬಂದು ನಿಮ್ಮ ಮಗ ಭೇಟಿಯಾಗಿ ಎಲ್ಲ ಹೇಳಿ ಹೋಗ್ತೀನಂತ.
ಹಾ ಹಾ, ದೂರ ಐತ್ರಿ ನಮ್ಮ ಮನಿ.
ಹಾಂ ರೀ. ಒಬ್ಬನೇ ಮಗ ಏನ್ರಿ?
ಅಲ್ರಿ, ನಮ್ಮ ತಂಗಿ ಮಕ್ಳು ಇಬ್ರು ಅದಾರ್ರಿ.
ಹ್ಞೂ.
ಬನಜ್ಗಿಯರ್ದು ಒಬ್ಬಂದ್ ಆಗೈತಿ.
ಎಷ್ಟು ಎಷ್ಟು ವಯಸ್ಸು ನಿಮ್ಮ ಮಗಗ?
ಒಬ್ಬ ಅವು ಏಸು ವಯಸ್ಸಿಗೆ ನಾವು ಬರ್ತೀವಿ.
ಹ್ಞೂ. ಈ ಕನ್ಯೆ ಕನ್ಯೆ ಹುಡುಕ್ಯಾಡಕ್ ಹೋದ್ರೆ ಏನಂತಾರ, ಒಟ್ಟು ಹೊಲ ಇದ್ರ ನಡೆಯಲ್ಲ, ನೌಕರಿ ಬೇಕಂತಾರನ. ಎಷ್ಟಾಗೈತಿ ನಿಮ್ಮ ಮಗನ ಸಾಲಿ?
ಸಾರ್ರಿ ಅವ್ನ್ ಏಟಿಗೆ ತೇಳ್ರಿ, ಹತ್ತನೇ ಕಲ್ತಾರ ನಮ್ಮ ಹಡಬ್ದಾರ. ನಮ್ಮ ತಂಗಿ ಮಕ್ಳು ಹತ್ತನೇ ಕಲ್ತು ಬಿಟ್ಟಾರ ನೋಡ್ರಿ.
ನಿಮ್ಮ ಮಗ
ನಮ್ಮ ಮಗನ್ರಿ ಹತ್ತನೇ ಕಲ್ತು ಬಿಟ್ಟಾರ.
ಹತ್ತನೇತ್ರ ಮೇಲೆ ನೌಕರಿ ಬರತೈತಲ್ಲ ಈಗ.
ಅಂದ್ರ ಅವ್ರಪ್ಪ ಸತ್ತನ್ರಿ, ಕಷ್ಟ ಮಾಡಕತ್ತಾನ.
ಅಲ್ರಿ, ಹತ್ತನೇತ್ರ ಮೇಲೆ ಈಗ ನೌಕರಿ ಕರ್ದಾರ ನೋಡು.
ನೀವು ಕಷ್ಟ ಮಾಡೋದು ನಿಂದಿರ್ತೈತಿ ಇದು.
ಅದು ಬಿಸ್ನೆಸ್ ಐತಾ ನಿಮ್ದು?
ಹ್ಞೂನ್ರಿ, ಅಂಗಡಿ ಹಾಕ್ಯಾರ್ರಿ.
ಸ್ವಂತ ಬಿಸ್ನೆಸ್ ಐತಾ?
ಹ್ಞೂನ್ರಿ, ಸ್ವಂತ
ಹಾಂ, ಆಯ್ತಾ. ಹೊಲ ಅದಾವ?
ಹೊಲ ಐತ್ರಿ, ಮೂರ್ ಎಕರೆ ಹೊಲ ಐತಿ. ಇಬ್ರು ಏನ್ ಇಬ್ರು ಗಂಡ ಮಕ್ಳು, ಒಬ್ಬ ಹೆಣ್ಮಕ್ಳು ಕೊಟ್ಟು ಮನಿಗ್ ಹೋಗ್ಯಾರ.
ಹ್ಞೂ, ಆಯ್ತಲ್ಲ ಮತ್ತ ನೋಡೋಣ.
ಒಟ್ಟು ಎರಡ್ ಮೂರ್ ಕನ್ಯೆ ನೋಡ್ಬೇಕು ನೋಡ್ರಿ.
ಎರಡು ಮೂರು ಆಯ್ತ.
ಹ್ಮ್ ಎಡತ್ತಾರು ಮೂರು, ಬಣಜಿಯರ್ದು ಒಂದು.
ಹ್ಞೂ, ಭಜನಿಗೆರ್ದೊಂದು ಆಯ್ತಲ್ರಿ. ಅವ್ರು ಏನೇನಂತಾರ ನೋಡು, ನೌಕರಿ ಬೇಕಂತಾರೋ ಏನಂತಾರ ಎಲ್ಲ ಬಂದು ನಿಮ್ಮ ಮುಂದೆ ಹೇಳ್ತೀನಂತ.
ಹಾ, ಎರಡು ಬರ್ರಿ, ನಾಳೆ ಬರ್ರಿ.
<laughs>
ನಾಡ್ದ ತೇರ್ ಐತಿ, ಕಮ್ಮತಿಗೆ ತೇರ.
ಹೌದಾ?
ಹ್ಞೂನ್ರಿ,
ನಾಳೆಗೆ ನಾಳೆಗೆ ಯಾವ ವಾರ?
ಶನಿವಾರ ಏಳನೇ ತಾರೀಕಿಗೆ ತೇರ್ ಐತ್ರಿ. ಫಂಕ್ಷನ್ ಇಟ್ಕೊಂಡಾರ.
ಫೋನ್ ಹಚ್ರಿ ನೀವು,
ನಿಮ್ ನಿಮ್ ನಮ್ ಕೊಟ್ರಲ್ಲ ಹಚ್ಚ ನೋಡ್ರಿ, ಶಿವರಾಜ್ ಕುಮಾರ್ ಹಚ್ಚಿ ಮಾತಾಡೋದು.
ಹಚ್ರಿ. ತೇರು ಎಂದೈತೆ ಅದು?
ಶನಿವಾರ ಐತ್ರಿ.
ಶನಿವಾರ
ಹ್ಞೂ, ಏಳನೇ ತಾರೀಕು ರೀ, ನಾಳೆ ನಾಡ್ದ ಬರ್ರಿ.
ಮೂರು ಗಂಟೆಗೆ ಬಂದು ನಡೀತೈತೇನ? ಮೂರಕ್ಕೆ ಬರ್ಲೆ?
ಹ್ಞೂ, ಬಸ್ ಸ್ಟ್ಯಾಂಡ್ನಾಗ ಬಂದು ಫೋನ್ ಹಚ್ಚಿ ಬೇಕಾದ್ರೆ ನಾ ಕರ್ಕೊಂಡ್ ಹೋಗ್ತೀನಿ.
ಮೂರಕ್ಕೆ ಆಯ್ತ. ನಿಮ್ಮ ಮಗಗೂ ಬೆಟ್ಟಕ್ಕಿನ ಅಂತಾಳಣ, ನಿಮ್ಮ ಊರಿನ ತೇರ್ನು ನೋಡ್ತೀನಿ.
ಹಾಂ,
ಎಲ್ಲ ಯಾವ ದೇವ್ರಿ?
ಉಚ್ಚ ತೇರ್ರಿ.
ಹುಚ್ಚೇಶ್ವರ ದೇವ್ರು. ಆಯ್ತಾಳ್ರಿ, ಇಲ್ಲೇ ನಮಸ್ಕಾರ ಮಾಡ್ಬಿಟ್ಟೆ ನಾನು. ದೇವ್ರ ನೀನ ಕಾಪಾಡಪ್ಪ ಅಂತೇಳಿ.
ನೋಡ್ತಕ್ಕ ಜಾತ್ರೆ.
ಹೌದಲ್ಲ?
ಹೋದ ವರ್ಷ ಅಂಕರು ತಿಂಗಳು ತನ ಕರ್ಚಿಕಾಯಿ ಹೋಳ್ ಶೇಂಗಾದೋಳ್ಗಿ ತಿಂಗಳು ತನ ಎಲ್ಲಾ ಹಳ್ಳಿ ರೀ.
ಹ್ಞೂ.
ಬಂದ್ ಬಂದ್ ಮಸೂಲ್ ಮಾಡ್ಕೊಂಡ್ ಮಠ ಕೊಟ್ಟು ಹೋದ್ರು.
ಹೌದಾ?
ಗಂಟ ತಿಂಗಳ ಗಂಟ್ಲೆ ಪ್ರಸ್ತ ಐತ್ರಿ ಹೋದ ವರ್ಷ.
ಹೌದಾ?
ಹ್ಞೂನ್ರಿ, ದೊಡ್ಡದು ಆತ್ರಿ.
ಅಷ್ಟು ದೊಡ್ಡ ಜಾತ್ರೆ ಆಕೈತೆ?
ಬಂಗಾರ ಎಷ್ಟು, ಬೆಳ್ಳಿ ಎಷ್ಟು, ಅಜ್ಜಾರ್ಗೆ ತೂಕಕ್ ತೂಕ ರೊಕ್ಕ ರೀ, ಬಂಗಾರ ತೂಕ.
ಹ್ಞೂ ಹ್ಞೂ. ದೇವ್ರು ಸ್ಟ್ರಾಂಗ್ ಅದಾರೇನ್ರಿ ಭಾಳ?
ಹ್ಞೂನ್ರಿ,
ಏನ್ರಿ ಬೇಡ್ಕೊಂಡಿದ್ದು ಸ ಕರೆ ಆಗೈತಿ ಒಮ್ಮೆರ?
ಆಗೇತ್ರಿ.
ಏನೇನು ಏನೇನು ಕರೆ ಆಗೈತಿ?
ಎಲ್ಲಾ ಮಂದಿ ಬಾಳ ಭಕ್ತರು ಕೊಟ್ಟಾರ್ರಿ ಹೋದ ವರ್ಷ.
ಅಲ್ರಿ, ಬೇಡ್ಕೊಂಡ್ರಿಲ್ಲ ಏನ್ರ ಕರೆ ಆಗೈತೆ ಒಮ್ಮೆರ?
ಎಲ್ಲ ಮಾಡ್ತೇನ್ರಿ ಅಜ್ಜ.
ಅಂದ್ರೆ ನನಗೂ ನನಗೂ ಒಂದು ಇದು ನಂದು ಒಂದು ಆಸೆ ಐತೆ ಅದಕ್ಕೆ.
ಆಸೆ ಬೇಡ್ಕೊರಿ ಅಜ್ಜರ್ಗೆ.
ಹೌದಾ?
ಬರ್ರಿ, ನಾಡ್ದು ಬರ್ರಿ.
ಬೇಡ್ಕೊಂತೀನಂತ ನಂದು ಒಂದು ಆಸೆ ಈಡೇರ್ತೈತ್ಯಾ?
ನೀವ್ ಯಾವ್ರಿ?
ಬಾಗಲಕೋಟೆ.
ಬಾಲ್ಕೋಟೆ.
ಹ್ಞೂ.
ಬರ್ರಿ.